ದೇಶಾದ್ಯಂತ ನೂರೊಂದು ರೈತರ ಸಮಸ್ಯೆ ಕೂಲಿ ಕಾರ್ಮಿಕರ ದಲಿತರ ಸಮಸ್ಯೆ ನಿರಂತರವಾಗಿದೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಜನಸಾಮಾನ್ಯರು ಮನೆಗಳನ್ನು ಕಳ್ಕೊಳ್ಳೋ ಜೊತೆಗೆ ಇವತ್ತು ರೈತರ ಬೆಳೆಗಳು ನಾಶವಾಗಿ ಬೀದಿಗೆ ಬೀಳ್ತಾ ಇದ್ದಾರೆ ಅದರ ಬಗ್ಗೆ ಅಧಿಕಾರದಲ್ಲಿರುವ ಸರ್ಕಾರಗಳು ಧ್ವನಿ ಬಿಟ್ಟು ಇವತ್ತು ಏನು ಮತದಾನದ ಕಳುವಾಗ್ಬಿಟ್ಟೈತೆ ಮತ ಕಳುವಾಗ್ಬಿಟ್ಟೈತೆ ಲೋಕಸಭಾ ಚುನಾವಣೆ ಅಂತೇಳಿ ಕಾಂಗ್ರೆಸ್ ಅಂತ ಕಾಂಗ್ರೆಸ್ಸಿನ ನಾಯಕರಾದ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಅವರ ಮಾತಿಗೆ ಏನು ಇಡ್ತಾ ಇಲ್ವಾ ಅಲ್ಲ ಸ್ವಾಮಿ ನಿಮ್ಮ ಅಪ್ಪನವರು ನಿಮ್ಮ ಅಜ್ಜಿಯವರ ಕಾಲದಲ್ಲಿ ಎಷ್ಟೆಷ್ಟು ಹಗರಣ ಆಗಿಲ್ಲ ಮೂರೂ ರಾಜಕೀಯ ಪಕ್ಷಗಳಿಗೆ ರೈತ ಸಂಘದಿಂದ ನಾವು ಎಚ್ಚರಿಕೆ ಕೊಡ್ತಾವೆ ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರದ ಏನು ನಾಯಕರಾದಂಥ ರಾಹುಲ್ ಗಾಂಧಿಯವರೇ ನಿಮಗೆ ಬಾಯಿಲಿ ಇಡ್ತಾ ಇಲ್ವಾ ಅಲ್ಲ ಸ್ವಾಮಿ ಪತ್ರಿಕಾ ಮಾಧ್ಯಮಗಳಿಗೆ ಮುಖಾಂತರ ಯಾವಾಗ ನೋಡಿ ಮತದಾನ ಗಳಿತವಾಗಿದೆ ಯಾವುದೋ ಪಾಕಿಸ್ತಾನ ಮೇಲೆ ಇದ್ದಾದ್ರೆ ಅದು ಎಲ್ಲಾಗ್ಬಿಡ್ತು ಏನಾಗ್ಬಿಡ್ತು ಅದನ್ನೇ ಚರ್ಚೆ ಮಾಡಿಕೊಂಡು ಅದರ ಅದಕ್ಕೆ ಹೆಸರ ಅಂತೇಳಿ ಏನು ಸಮಾವೇಶಗಳು ಮಾಡಿಕೊಂಡು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆಯಲ್ಲ ಸ್ವಾಮಿ ಚುನಾವಣೆ ನಡೆಸೋದು ಯಾರು ರಾಜಕೀಯ ವ್ಯಕ್ತಿಗಳಲ್ಲ ಅತಿ ಬುದ್ಧಿವಂತ ವ್ಯಕ್ತಿಗಳಾದಂತಹ ದೇಶದಲ್ಲಿ ಅತಿ ಬುದ್ಧಿವಂತ ಅಧಿಕ ಅಧಿಕಾರಿಗಳಾದಂತಹ ಐ ಎ ಎಸ್ ಪಾಸ್ ಮಾಡಿರೋರೆ ಇವತ್ತು ಚುನಾವಣೆ ನಡೆಸ್ತಾರೆ ಅವರು ಮತವಾರರ ಪರಿಷ್ಕರಣಾ ಪಟ್ಟಿಯನ್ನು ಇದು ಮಾಡ್ತಾರೆ ಆಯಾ ರಾಜ್ಯದ ಮತ್ತು ಆಯಾ ಜಿಲ್ಲೆಯ ಆಯಾ ತಾಲೂಕಿನಲ್ಲಿ ಶಿಕ್ಷಕರನ್ನು ನೇಮಕ ಮಾಡ್ತಾರೆ ಇನ್ನು ಉನ್ನತ ಅಧಿಕಾರಿಗಳನ್ನು ನೇಮಕ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮತ ಪಟ್ಟಿಯನ್ನು ಇದನ್ನು ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸ್ತಾರೆ ಆದರೆ ತಾವು ಅಧಿಕಾರ ಇಲ್ಲ ಅಂತೇಳಿ ಇವತ್ತು ಏನು ಕೇಂದ್ರ ಸರ್ಕಾರ ನೀವು ಅಧಿಕಾರ ಬರಬೇಕಾ ಬನ್ನಿ ಜನಸಾಮಾನ್ಯ ಕೆಲಸ ಮಾಡಿ ಇವತ್ತು ಕರ್ನಾಟಕದಲ್ಲಿ ಏನು ಲೋ ಅದು ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸೀಟ್ ಗೆದ್ದಿರಲ್ಲ ನೀವು ಮತ ಕಳವು ಮಾಡೇ ಗೆದ್ದಿದ್ದೀರಾ ಹಾಂ ಅಲ್ಲ ನೀವು ಮತ ಕಳವು ಮಾಡಿದ್ರೆ ಗೆದ್ದಿದ್ದೀರಾ ಡೆಲ್ಲಿಯಿಂದ ಬರ್ತೀರಾ ನಿಮಗೆ ಪೋಲೀಸ್ ಸೆಕ್ಯೂರಿಟಿ ಬೇಕು ಇಲ್ಲ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಮಳೆ ಬಿದ್ದು ಇಡೀ ಬೆಂಗಳೂರು ಮುಣಗ್ತಾ ಇದೆ ಅದ್ರ ಬಗ್ಗೆ ಧ್ವನಿ ಎತ್ತಾಕ ನಿಮ್ಮ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಇಲ್ಲ ನಾಳೆಗೆ ಇಲ್ಲ ಆದರೆ ನೀವು ಅಲ್ಲೆಲ್ಲ ಬರ್ತೀರ ಅಯ್ಯೋ ನಂದು ಆಗ್ಬಿಟ್ಟೈತೆ ನಿಂದು ಅದನ್ನೇ ಒಂದು ದುರ್ತಿ ಮಾಡ್ಕೊಂಬಿಟ್ಟಿದ್ದೀರಲ್ಲ ಜನಸಾಮಾನ್ಯ ಕೆಲಸ ನೋಡಿರಿ ಶಿಕ್ಷಣ ಅದಿಗೆ ಆರೋಗ್ಯ ಅದಿಗಟ್ಟೈತೆ ಕೃಷಿ ಕ್ಷೇತ್ರ ಹದಗೆಡ್ತಾ ಇದೆ ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಯಲ್ಲಿ ಸಿಲುಕಿ ಇವತ್ತು ಜನಸಾಮಾನ್ಯರು ರೈತರು ಕೂಲಿಕನು ಒದ್ದಾಡ್ತಾ ಇದ್ದಾರೆ ಅದರ ಬಗ್ಗೆ ಧ್ವನಿ ಎತ್ತರ ಧ್ವನಿ ಇಲ್ಲದ ನೀವು ಇವತ್ತು ಏನು ಲೋಕಸಭಾ ಚುನಾವಣೆಯಲ್ಲಿ ಮತ ಕಳುವಾಗ್ಬಿಟ್ಟು ಮೋದಿ ಇವತ್ತು ಪ್ರಧಾನಮಂತ್ರಿ ಆಗಿಬಿಟ್ಟಿದೆ ಅಂತ ಹೇಳ್ತಿರಲ್ಲ ಅಲ್ಲಿಗೆ ನಿಮ್ಮ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರನ್ನು ಸಹ ಮತ ಮಾಡ್ಕೊಂಡೆ ಮಾಡಿಕೊಂಡೇ ಆಗಿರೋದಾ ಉತ್ತರ ಕೊಡ್ರಿ ಸಾರ್ವಜನಿಕವಾಗಿ ಅದನ್ನು ಬಿಟ್ಟು ಅದ್ರಗೋದೇ ಸಮಾವೇಶಗಳು ಅದಕ್ಕೋಸ್ಕರನೇ ಸಮಯಗಳು ಮೂರು ಪಕ್ಷದವರು ಮೂರು ಬಿಟ್ಟವ್ರು ಆಗ್ಬಿಟ್ಟಿದ್ದೀರಾ ಜೆ ಡಿ ಎಸ್ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಮೂರು ಮೂರು ಬಿಟ್ಟ ಪಕ್ಷಗಳೇ ನೀವು ಯಾಕಂದರೆ ಇವತ್ತು ಓಟ್ ಹಾಕ್ಸ್ಕೊಂತೀರ ಐದು ಗ್ಯಾರಂಟಿ ಕೊಡೋದು ಯಾವನೂ ಕೇಳಲಿಲ್ಲ ಗ್ಯಾರಂಟಿಗಳು ಕೊಟ್ಟರೆ ಸೋಂಬೇರಿತನ ಮಾಡಿದ್ರೆ ಇಡೀ ಒಂದು ವ್ಯವಸ್ಥೆಯನ್ನೇ ಹಾಳು ಮಾಡಿಬಿಟ್ಟಿದ್ರ ಇದನ್ನು ಕೇಳೋರು ಮಾಡೋರು ಅವ್ರಲ್ಲ ಪ್ರಜಾಪ್ರಭುತ್ವದಲ್ಲಿ ಪ್ರಜಾ ನಾಯಕರಾಗಬೇಕಂತ ನೀವು ಪ್ರಜಾದ್ರೋಹಿಗಳಾಗ್ಬಿಟ್ಟಿದ್ದೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಗೆದ್ದಿರುವ ನೀರು ಮಾನ್ಯ ಸಂವಿಧಾನವನ್ನು ಮರೆತು ಇವತ್ತು ನೀವು ನಾಚಿಕೆ ಇಲ್ಲದ ಎಲಬಿಲ್ಲದ ನಾಲಿಗೆ ಮಾತಾಡ್ತಾ ಇದ್ದೀರಾ ರಾಹುಲ್ ಗಾಂಧಿ ಅವರೇ ಕಾಂಗ್ರೆಸ್ ಪಕ್ಷದವರೇ ಇವತ್ತು ದೇಶದ ಜನರ ಪರಿಸ್ಥಿತಿ ಏನಿದೆ ಅದರ ಬಗ್ಗೆ ಧ್ವನಿ ಕೂಲಿ ಕಾರ್ಮಿಕರು ರೈತರ ಬಗ್ಗೆ ಧ್ವನಿ ಎತ್ರಿ ಅದನ್ನು ಬಿತ್ತುಬಿಟ್ಟು ಮತದಾನ ಕಲುವಾಗ್ಬಿಟ್ಟೈತೆ ನೀ ಅಲ್ಲಪ್ಪ ನಿಮ್ಮ ತಂಗಿ ಗಂಡ ಏನಾಗಬೇಕು ಹೌದ್ ವಾದ್ರ ಅವ್ರು ಏನು ಕಳ್ತಾನ ಅಲ್ಲ ಒಂದು ಲಕ್ಷ ಕೋಟಿ ಏನವ್ರ ಇದ್ ಮಾಡಿರೋದು ಅದ್ರ ಬಗ್ಗೆ ಧ್ವನಿ ಐತ್ರಿ ಅದನ್ನ ಬಿಟ್ಬಿಟ್ಟು ಬಿಟ್ಟು ಸಮಾವೇಶಗಳು ಮಾಡಿ ಇಡೀ ಜಮ ಜನಸಾಮಾನ್ಯಕ್ಕೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ರಲ್ಲ ಅದನ್ನ ಬಿಟ್ಬಿಡಿ ಅಲ್ಲ ಅದನ್ನ ಬಿಟ್ಬಿಡಿ ಅದನ್ನ ಬಿಟ್ಬಿಟ್ಟು ಯಾವ ಹಗರಣ ಇದೆ ಅದ್ರ ಬಗ್ಗೆ ಐತ್ರಿ ಮೂರೂ ಪಕ್ಷದವರು ದೇಶದ ಅಭಿವೃದ್ಧಿಗಾಗಿ ಶಿಕ್ಷಣ ಅಭಿವೃದ್ಧಿಗಾಗಿ ಕೃಷಿ ಅಭಿವೃದ್ಧಿಗಾಗಿ ಆರೋಗ್ಯ ಅಭಿವೃದ್ಧಿಗಾಗಿ ಧ್ವನಿ ಎತ್ತಿ ನೀನು ಅಧಿಕಾರ ಇದ್ದಾಗ ಬಿ ಜೆ ಪಿ ಅವ್ರು ಟೀಕೆ ಮಾಡೋದು ಬಿ ಜೆ ಪಿ ಅವರ ಕಾಂಗ್ರೆಸ್ ಅವರು ಟೀಕೆ ಮಾಡೋದು ಟೀಕೆಗಳಲ್ಲೇ ಸಾಯ್ತಾ ಇದ್ದೀರಾ ಯಾವುದೇ ರೀತಿಯ ದನ ಬರ್ತಾ ಇಲ್ಲ ವಾಲ್ಮೀಕಿ ಹಗರಣ ಅಬಕಾರಿ ಹಗರಣ ಬಾಯಿ ಬಡ್ಕೋಬೇಕು ಸ್ವಾಮಿ ನಿಮ್ಮ ಈ ಒಂದು ಆರೋಪಗಳಿಗೆ ಈ ಕೂಡಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮೂರೂ ಪಕ್ಷಗಳಿಗೆ ಮತ್ತು ಅದರಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಪದೇ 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 ಆ ಕಳು ಈ ಕಳು ಅನ್ನೋದು ಬಿಟ್ಟು ಜನಸಾಮಾನ್ಯರ ಪ್ರಜಾಪ್ರಭುತ್ವದಲ್ಲಿ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗೆ ಸ್ಪಂದಿಸ ಇದ್ದರೆ ಖಂಡಿತವಾಗಲು ಮುಂದೆ ಬರೋ ಎಲ್ಲ ಚುನಾವಣೆಗಳಲ್ಲೂ ಮತ ಕೇಳುವ ಬರುವಂತಹ ಎಲ್ಲ ಮೂರು ಪಕ್ಷದ ರಾಜಕಾರಣಿಗಳಿಗೆ ನಾವು ಸಗಣಿನ ಹೊಡಿತೀವೋ ಇಲ್ಲ ಪ್ರೊಫೆಸರ್ ನಂಜುನ್ಸ್ವಾಮಿ ಹೇಳಿಕೊಟ್ಟಿರುವ ಬಾರ್ಕೋಲಲ್ಲಿ ಹೊಳಿತೇವೋ ಅಂತ ಚಳುವಳಿ ಮಾಡುವ ಮುಖಾಂತರ ಹಾಂ ನೀವು ಅಡ್ಡದಾರಿ ಇರ್ತೀವೋ ರಾಜಕೀಯವಾಗಿ ಸರಿದಾರಿ ಬರುವಂಥ ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ